ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನೋಡಿ, ಈ ಮೂರು ಲಕ್ಷಣಗಳು ಏನು ಹೇಳ್ತೀನಲ್ಲ, ಆ ಮೂರು ಲಕ್ಷಣಗಳು ಇತ್ತು ಅಂತ ಹೇಳಿದ್ರೆ ನಿಮ್ಮ ಒಂದು ಲವ್ ಅಲ್ಲಿ 100% ಇವತ್ತಲ್ಲ ನಾಳೆ ನಿಮ್ಗೆ ಎಮೋಷನಲಿ ಬ್ಲಾಕ್ ಮೇಲ್ ಮಾಡ್ತಾರೆ, ನಿಮ್ಮ ಮೆಂಟಲ್ ಹೆಲ್ತ್ ಹಾಳು ಮಾಡ್ತಾರೆ. ಸೊ ಏನು ಅಂತ ನೋಡೋಣ. ಅದಕ್ಕಿಂತ ಫಸ್ಟು ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ. ನೋಡಿ, ಇವತ್ತಿನ ಜನರೇಷನ್ ಅಲ್ಲಿ ಪ್ರೀತಿಸೋದಕ್ಕಿಂತ ಜಾಸ್ತಿ ಬ್ಲಾಕ್ ಮೇಲ್ಗಳು ನಡೀತಾ ಇದೆ. ಪ್ರೀತಿಸೋದಕ್ಕಿಂತ ಜಾಸ್ತಿ ಇನ್ನೊಬ್ಬರಿಗೆ ನೋವು ಕೊಡೋದು ನಡೀತಾ ಇದೆ, ಇನ್ನೊಬ್ಬರನ್ನ ಬಳಸ್ಕೊಳ್ಳುವಂಥದ್ದು ನಡೀತಾ ಇದೆ. ಬಟ್ ಈ ಟಿಪ್ಸ್ಗಳು, ಈ ವಿಚಾರಗಳು 100% ನಿಮಗೂ ಗೊತ್ತು. ಬಟ್ ಸ್ಟಿಲ್ ರೀಕಾಲ್ ಮಾಡೋಕ್ಕೆ ಒಂದು ವಿಡಿಯೋ ಆಗಿರುತ್ತೆ. ರೀಕಾಲ್ ಅಂದ್ರೆ ನಿಮ್ಮ ಒಂದು ಯೋಚನೆಗೆ ಅಗೇನ್ ರೀಕಾಲ್ ಮಾಡ್ತೀನಿ. ಸೊ ಎಲ್ಲೊಂದ್ ಕಡೆ ತಿದ್ಕೊಬೋದು ಅಂತ ಅಷ್ಟೇ. ಓಕೆ, ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ರೆಕಾರ್ಡಿಂಗ್ ಮಾಡುವಂಥದ್ದು. ಯಾವ ವ್ಯಕ್ತಿ ನಿಮ್ಮ ಒಟ್ಟಿಗೆ ಲೈಕ್ ಮಾತಾಡಿರುವಂಥದ್ದು, ಜೊತೆಗೆ ನಡೆದಿರುವಂಥದ್ದು ಎಲ್ಲಾನು ಕೂಡ ರೆಕಾರ್ಡ್ ಮಾಡಿ ಇಟ್ಕೊಳ್ತಾರೆ ಅಂತ ಹೇಳಿದ್ರೆ ಅವರ ಬುದ್ಧಿವಂತಿಕೆ it means ಅವರ ಯೋಚನೆಯಲ್ಲಿ ಒಂದಲ್ಲ ಒಂದು ದಿನ ನಿಮ್ಗೆ ತೊಂದರೆ ಮಾಡಬೇಕು, ನಿಮ್ಗೆ ಹರ್ಟ್ ಮಾಡಬೇಕು, ನಿಮ್ಮ ಮಾನಸಿಕ ನೆಮ್ಮದಿನ ಹಾಳು ಮಾಡಬೇಕು. ನಿಜವಾಗ್ಲೂ ಪ್ರೀತಿ ಮಾಡೋದು ಯಾವುದೇ ಕಾರಣಕ್ಕೂ ರೆಕಾರ್ಡಿಂಗು ಅಥವಾ ಮತ್ತೊಂದಿನೊಂದು ಇಟ್ಕೊಂಡು ಯಾವುದು ಬ್ಲಾಕ್ ಮೇಲ್ ಮಾಡಕ್ಕಂತೂ ಹೋಗಲ್ಲ. ಬಟ್ ಕೆಲವು ವ್ಯಕ್ತಿಗಳೇನಂತ ಅದಕ್ಕಂತಾನೆ ಹುಟ್ಟಿರ್ತಾರೆ, ಇನ್ನೊಬ್ಬರ ನೆಮ್ಮದಿ ಹಾಳು ಮಾಡಕ್ಕೆ ಅಂತ ಹುಟ್ಟಿರ್ತಾರೆ. ನಾನು ಹೇಳ್ತೀನಿ, ಪ್ರೀತಿ ಅಂತ ಹೇಳಿದ್ರೆ ಸಿಕ್ಕದೆ ಇದ್ದಾಗ್ಲೂ ಕೂಡ ಮನ್ಸಲ್ಲಿ ಅದೇ ಭಾವನೆ ಇರಬೇಕು ಅವ್ರ ಮೇಲೆ. ಪ್ರೀತಿಸೋದು ಅಂತ ಹೇಳಿದ್ರೆ ಅವ್ರು ಎಲ್ಲಿದ್ರು ಚೆನ್ನಾಗಿರ್ಲಿ ಅಂತ ಬಯಸೋದು. ಓಕೆ, ಸಿಕ್ಕವ್ರ ಹತ್ರ ಏನೇನೋ ಕೇಳೋವಂಥದ್ದು, ಅವ್ರ ಬಗ್ಗೆ ಇಲ್ಲಿ ಕೇಳೋದು, ಅವ್ರ ಬಗ್ಗೆ ಚಾಡಿ ಹೆಚ್ಕೊಡುವಂಥದ್ದು, ಚುಚ್ಚೋದು, ಅಥವಾ ಇನ್ನೊಬ್ರು ಲೈಕ್ ನಿಮಗ್ ಸಿಕ್ಕಿಲ್ಲ ಅಂದ ಮಾತ್ರಕ್ಕೆ ಅವರ ಮರ್ಯಾದೆ ಇನ್ನೊಬ್ಬರ ಹತ್ರ ಹೇಳುವಂಥದ್ದು, ಇದನ್ನ ಪ್ರೀತಿ ಅನ್ನಲ್ಲ. ಆಕ್ಚುಲಿ ಮನ್ಸಲ್ಲಿ ಪ್ರೀತಿ ಇದ್ದೆ ತಾನೆ. ಇನ್ನೊಬ್ರದ್ದು ಥರ್ಡ್ ಕ್ಲಾಸ್ ಇರ್ಲಿ ಪ್ರೀತಿ, ಅವ್ರು ಅದನ್ನ ದೇವ್ರಿಗೆ ಬಿಟ್ಬಿಡಿ. ಆದ್ರೆ ನಿಮ್ಮಲ್ಲಿ ನಿಜವಾಗ್ಲೂ ಪ್ರೀತಿ ಇದ್ರೆ ರೆಕಾರ್ಡಿಂಗ್ ಮಾಡ್ಕೊಂಡು ಅದಾದ್ಮೇಲೆ ಪ್ರೂಫ್ ಇದೆ ನನ್ನ ಹತ್ರ ಅಂತ ಹೇಳಿ ಅವ್ರನ್ನ ಜೀವನ ಪೂರ್ತಿ ಇನ್ನೊಬ್ರಿಗೆ ನೋವು ಕೊಡೋದಲ್ಲ. ಆಕ್ಚುಲಿ ಅವ್ರು ನಿಮ್ಮ ಹತ್ರ ಆಟನೇ ಆಡಿರ್ಬೋದು, ಇಲ್ಲ ಅಂತ ನಾ ಹೇಳ್ತೀನಿ. ಅದನ್ನ ಭಗವಂತಕ್ಕೆ ಬಿಟ್ಬಿಡಿ. ನಿಮ್ಮಲ್ಲಿ ನಿಮ್ದು ನಿಜ ಪ್ರೀತಿ ತಾನೆ, ರಿವೆಂಜ್ ಕೊಡೋಕೆ ನೀವ್ಯಾರು? ನನ್ನ ಪ್ರಕಾರ I think. ಯಾಕೆ ಅಂದ್ರೆ ದೇವ್ರಿದ್ದಾನೆ ಅಂತ ನಂಬಿದ್ರೆ ಅದಕ್ಕೆ ಅವ್ರಿಗೆ ಬಿಟ್ಬಿಡೋಣ. ಬಟ್ ದುಷ್ಟರ ಜೊತೆಗೆ ಹೋರಾಡೋದ್ಕಿಂತ ನಮ್ಮ ಪಾಡಿಗೆ ನಾವು ಚೆನ್ನಾಗಿರೋದು ಒಳ್ಳೇದು ನನ್ನ ಪ್ರಕಾರ. ಸೊ ಇವತ್ತು ಇದು ತುಂಬಾ ನಡೀತಾ ಇದೆ. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಸ್ಕ್ರೀನ್ ಶಾಟ್ ನ ತಗೊಳ್ತಾರೆ. ಏನ್ ಮೆಸೇಜ್ ಮಾಡ್ತೀರಿ, ಏನ್ ಫೋಟೋಗಳನ್ನ ಶೇರ್ ಮಾಡ್ಕೋತೀರಿ, ಅದೆಲ್ಲ ಇಟ್ಕೊಂಡು ಇದೆಲ್ಲ ಪ್ರೂಫ್ ಅನ್ಕೊಂಡು ಅವ್ರಿಗೆ ಆಕ್ಚುಲಿ ನಿಮ್ಮನ್ನು ಪ್ರೀತಿಸೋದಕ್ಕಿಂತ ನಿಮ್ಮೊಟ್ಟಿಗೆ ಜಗಳ ಮಾಡಿ ನಿಮ್ ಜೀವನ ಹಾಳು ಮಾಡೋದೇ ಅವ್ರ ಮೈಂಡಲ್ಲಿ ಇರೋದು. ಪ್ರೀತಿಯನ್ನು ಹೆಸರಲ್ಲಿ ಒಳಗಡೆ ಬಂದಿರ್ತಾರೆ, ನಾಟಕ ಮಾಡಿರ್ತಾರೆ. ನಿಜವಾದ ಪ್ರೀತಿನಲ್ಲಿ ಸಾಧ್ಯ ಆದ್ರೆ ಅವರ ಮಾನಸಿಕ ನೆಮ್ಮದಿ, ಮಾನಸಿಕ ಆರೋಗ್ಯ ಚೆನ್ನಾಗಿರ್ಲಿ, ಅವರೊಟ್ಟಿಗೆ ನಾವು ಚೆನ್ನಾಗಿರೋಣ, ಅವ್ರ ಮಾನಸಿಕ ಆರೋಗ್ಯಕ್ಕೆ ಇನ್ನೂ ಸಪೋರ್ಟ್ ಮಾಡೋಣ ಅಂತ ಇರೋದು ನಿಜವಾಗ್ಲೂ ಪ್ರೀತಿ ಆಕ್ಚುಲಿ. ಓಕೆ, ಬಟ್ ಇವತ್ತಿನ ಜನರೇಷನ್ ಅಲ್ಲಿ ಜನ ಏನಂತ ಹೇಳಿದ್ರೆ ಪ್ರೂಫ್ ಇಟ್ಕೋತಾರೆ. ಅಂದ್ರೆ ಇಂಟೆನ್ಷನ್ ಅದಾಗಿರುತ್ತೆ ಅವ್ರದ್ದು. ಓಕೆ, ಸೊ ಅದಕ್ಕೆ ಇವತ್ತಿನ ಕಾಲದಲ್ಲಿ ಇವೇ ನಡೀತಾ ಇರೋ ಜಾಸ್ತಿ. ಸೊ ಸ್ವಲ್ಪ ಹುಷಾರಾಗಿರ್ಬೇಕು, ಇಲ್ಲ ತುಂಬಾ ಯಾಮಾರಿಸಿ ಅವ್ರ ಜೀವನನೇ ಹಾಳು ಮಾಡ್ಬಿಡ್ತಾರೆ. ಸ್ಕ್ರೀನ್ ಶಾಟ್ ತಗೊಂಡು ಅದನ್ನ ಇನ್ನೊಬ್ರಿಗೆ ಮೆಸೇಜ್ ಏನೇನೋ ಮಾಡ್ಬಿಡ್ತಾರೆ. ಅದು ಅವ್ರ ಮೈಂಡಿಗೆ ಗೊತ್ತಿರೋಂಥದ್ದು. ಅಂಡ್ ಥರ್ಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಎಷ್ಟೋ ಲೈಕ್ ಈಗ ಲವರ್ಸ್ ಅಂದಮೇಲೆ ಒಂದು ಫೋಟೋ ತಗೊಬೇಕು, ಅದೆಲ್ಲ ಆಸೆ ಇರುತ್ತೆ ಹೋದ ಜಾಗದಲ್ಲೆಲ್ಲ ಮತ್ತೊಂದು ಇನ್ನೊಂದಕ್ಕೆ ಅಂತ. ಅದು ನಿಜವಾಗ್ಲೂ ಪ್ರೀತಿ ಮಾಡೋದಂದ್ರೆ ನೆನಪಿಗೋಸ್ಕರ ತಗೊಳ್ತೀವಿ, ನಮ್ಮ ಲೈಫ್ ಹಿಂಗೆಲ್ಲ ಕಳೆದಿದ್ದೀವಿ ಚೆನ್ನಾಗಿ ಅಂತ. ಬಟ್ ಇವತ್ತು ಅದನ್ನ ಹೆಂಗ್ ಯೂಸ್ ಮಾಡ್ಕೋತಾರೆ ಅಂತ ಹೇಳಿದ್ರೆ ಪ್ರೂಫ್ ಆಗಿ ತಗೊಳ್ತಾರೆ. ಯಾವ್ದೋ ಒಬ್ಬ ವ್ಯಕ್ತಿ ನಿಮ್ಮೊಟ್ಟಿಗೆ ಇರೋಕ್ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಬಲವಂತ ಯಾಕೆ ಮಾಡ್ತೀರಾ ಜೀವನದಲ್ಲಿ? ನಾನು ಹೇಳೋದು ಮಾಡಬೇಡಿ. ನೀವು ಸಪೋಸ್ ಆ ವ್ಯಕ್ತಿನ ಬಲವಂತವಾಗಿ ನಿಮ್ ಜೊತೆನಲ್ಲಿ ಇರಿಸ್ಕೋತೀರಾ, ಇರ್ತಾರೆ ಅಂತ ಹೇಳಿದ್ರೆ, ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ನೀವು ಜೊತೆಗಿದ್ರು ನೀವು ಒಂಟಿನೇ ಅಲ್ಲಿ, ಅವ್ರಿಗೆ ನಿಮ್ಮೊಟ್ಟಿಗೆ ಯಾವ್ದಕ್ಕೂ ಇಂಟ್ರೆಸ್ಟ್ ಇರಲ್ಲ. ಆಮೇಲೆ ನೆನಪಿರ್ಲಿ ಈ ಮಾತು. ಓಕೆ, ಸೊ ನಾನು ಆಕ್ಚುಲಿ ಏನಂತ ಹೇಳಿದ್ರೆ, ಇದು ಕೌನ್ಸಿಲಿಂಗ್ ಅಲ್ಲಿ ಕೆಲವೊಂದು ವ್ಯಕ್ತಿಗಳನ್ನು ಕೇಳಿದಾಗ ಅವರು ಕಣ್ಣೀರು ಹಾಕ್ತಿರ್ಬೇಕಾದ್ರೆ ನನಗೆ ಗೊತ್ತಾಗಿದ್ದು ಆಕ್ಚುಲಿ. ನಾನು ಕೆಲವೊಂದು ನಾನು ನೋಡಿದ್ದೀನಿ. ಓಕೆ, ಅದಕ್ಕೆ ಪ್ರೀತಿ ಪ್ರೀತಿಯಿಂದಾನೇ ನಡೀಲಿ. ನಿಮ್ದು ಒಳ್ಳೇದು ಪ್ರೀತಿಯಾ, ಅದನ್ನು ಭಗವಂತಕ್ಕೆ ಬಿಡಿ. ಕರೆಕ್ಟ್? ಇಲ್ಲ, ಅಲ್ಟಿಮೇಟ್ಲಿ ಏನೂ ತಗೊಂಡೋಗಲ್ಲ ಸಾಯ್ಬೇಕಾರೆ. ಓಕೆ, ಇನ್ನೊಬ್ರು ತೊಂದರೆ ಯಾಕೆ ಕೊಡ್ಬೇಕು? ನನ್ನ ವೇ ಆಫ್ ಥಿಂಕಲ್ಲಿ ನಾನು ಹೇಳ್ತಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಓಕೆ, ಅನಿಸಿಕೆನ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ವಿಡಿಯೋ ರಿಲೇಟೆಡ್ ಮಾಡಿ. ಕೆಲವರು ಮಾಡ್ತಾರೆ, ಲೈಕ್ ಕಮೆಂಟ್ ಸೆಕ್ಷನ್ ಕಮೆಂಟ್ ಹೆಂಗ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವ್ರ ಲೈಫಲ್ಲಿ ಏನೋ ನಡೆದಿರುತ್ತೆ, ಅದನ್ನ ಈ ವಿಡಿಯೋಗೆ ಸಿಂಕ್ ಮಾಡ್ತಾರೆ. ಅಲ್ಲ, ಈ ವಿಡಿಯೋ ರಿಲೇಟೆಡ್ ನಿಮಗೆ ಏನು ಅದನ್ನ ಮಾತ್ರ ಏನು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. Thank you so much. ಮತ್ತೊಂದು ಟಾಪಿಕ್ ಸಿಗ್ತೀನಿ. ಬಾಯ್.